ಆನೇಕಲ್ ತಾಲೂಕಿನ ಕೂಡ್ಲು ಗ್ರಾಮದ ಶ್ರೀ ಶನೇಶ್ವರ ಸ್ವಾಮಿ ದೇವಾಲಯದ ನೂತನ ರಾಜಗೋಪುರ ಉದ್ಘಾಟನೆ ಮತ್ತು ಸ್ವಾಮಿಯ ನೂತನ ಶಿಲಾಬಿಂಬ ಪ್ರತಿಷ್ಠಾಪನಾ ಕುಂಭಾಭಿಷೇಕ ಮಹೋತ್ಸವ ವಿಜೃಂಭಣೆಯಿಂದ ನಡೆಯಿತು. ಕೂಡ್ಲು ಗ್ರಾಮದಲ್ಲಿ 2 ದಿನಗಳಿಂದ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ಶ್ರೀ ಶನೇಶ್ವರ ಸ್ವಾಮಿ ರಾಜಗೋಪುರ ಉದ್ಘಾಟನೆ ಕಾರ್ಯಕ್ರಮದ ಪ್ರಯುಕ್ತ ಶುಕ್ರವಾರ ರುದ್ರಹೋಮ, ಗಣಪತಿ ಹೋಮ, ಹನುಮತಾರಕ ಹೋಮ, ಶನೇಶ್ವರ ಹೋಮ, ಶಾಂತಿ ಹೋಮವನ್ನು ಆಯೋಜಿಸಲಾಗಿತ್ತು. ದೇವಾಲಯದ ಕುಂಭಾಭಿಷೇಕ ಮಹೋತ್ಸವದ ಪ್ರಯುಕ್ತ ವಿವಿಧ ಗ್ರಾಮಗಳ ಭಕ್ತರು ಆಗಮಿಸಿದ್ದರು. ಉತ್ಸವದ ಪ್ರಯುಕ್ತ ಸ್ವಾಮಿಗೆ ವಿಶೇಷ ಅಲಂಕಾರ ಮಾಡಲಾಗಿತ್ತು. ದೇವಾಲಯದ ಆವರಣದ ಬೃಹತ್ ಆಂಜನೇಯ ಸ್ವಾಮಿಗೆ ವಿಶೇಷ ಅಲಂಕಾರ ಮಾಡಲಾಗಿತ್ತು. ಸಾರಿಗೆ ಮತ್ತು ಮುಜರಾಯಿ ಸಚಿವ ರಾಮಲಿಂಗಾರೆಡ್ಡಿ, ರಾಜಪುರ ಸಂಸ್ಥಾನ ಮಠದ ಡಾಕ್ಟರ್ ರಾಜೇಶ್ವರ ಶಿವಾಚಾರ್ಯ ಸ್ವಾಮೀಜಿ, ಚಾಮುಂಡೇಶ್ವರಿ ಬಸಪ್ಪನವರ ಪುಣ್ಯಕ್ಷೇತ್ರದ ಬಿಬಿ ಮಲ್ಲೇಶ್, ಶಾಸಕ ಬಿ ಶಿವಣ್ಣ, ವಿಧಾನ ಪರಿಷತ್ ಸದಸ್ಯರಾದ ರಾಮೋಜಿಗೌಡ, ಎಚ್ಎಸ್ ಗೋಪಿನಾಥ್ ರೆಡ್ಡಿ, ಶನೇಶ್ವರ ಸ್ವಾಮಿ ದೇವಾಲಯ ಟ್ರಸ್ಟ್ನ ಚಿಕ್ಕಮುನಿಯಪ್ಪ, ಮುಖಂಡರಾದ ಬಾಬುರಾಜ್, ಗಟ್ಟಹಳ್ಳಿ ಸೀನಪ್ಪ, ಬಾಲಕೃಷ್ಣ ರೆಡ್ಡಿ, ಆರ್ಎಂ ಎನ್ ರಮೇಶ್, ಕೆಬಿ ಮಂಜುನಾಥ್, ಗಜೇಂದ್ರ ರೆಡ್ಡಿ, ವೇಣುಗೋಪಾಲ್ ರೆಡ್ಡಿ, ಮಂಜು ಉಪಸ್ಥಿತರಿದ್ದರು.
ಕೂಡ್ಲುವಲ್ಲಿ ಶನೇಶ್ವರ ಸ್ವಾಮಿಯ ಪ್ರತಿಷ್ಠಾಪನೆ ಮತ್ತು ಗೋಪುರ ನಿರ್ಮಾಣ ಕಾರ್ಯವನ್ನು ನಮ್ಮ ಎಲ್ಲ ಈ ಕೂಡ್ಲಿನ ಮುಖಂಡರೆಲ್ಲ ಸೇರಿ ತುಂಬ ಸಂತೋಷದಿಂದ ಪ್ರೀತಿಯಿಂದ ದೇವತಾ ಕಾರ್ಯವನ್ನು, ದೇವರ ಕಾರ್ಯವನ್ನು ಮಾಡಿದ್ದಾರೆ. ತುಂಬ ಸಂತೋಷ ಆಗುತ್ತೆ. ನಾನು ಸಹ ಈ ಕಾರ್ಯದಲ್ಲಿ ಭಾಗಿಯಾಗಿದ್ದೀನಿ. ಅದೇ ರೀತಿಯಾಗಿ ಹಿಂದೆನೂ ಸಹ ಈ ಗ್ರಾಮದಲ್ಲಿ ದೈವಿಕ ಕಾರ್ಯಕ್ರಮ ನಡೆದಾಗ ನಾನು ಹಲವು ಬಾರಿ ಇಲ್ಲಿ ಭೇಟಿ ಮಾಡಿದ್ದೀನಿ. ಹಾಗಾಗಿ ಮತ್ತೆ ತಾವೆಲ್ಲ ಬರಬೇಕು, ನೀವು ಇದರಲ್ಲಿ ಭಾಗಿಯಾಗಬೇಕು, ನಿಮ್ಮ ಸೇವೆಯೂ ಇದರಲ್ಲಿ ಇರಬೇಕು ಅಂದಾಗ ನಾನು ಸಂತೋಷವಾಗಿ ಇದೆಲ್ಲ ಭಾಗಿಯಾಗಿದ್ದೀನಿ. ಹಾಗೂ ಮತ್ತು ಇವತ್ತು ಬಂದಾಗ ದೇವರ ದರ್ಶನ ತುಂಬ ಚೆನ್ನಾಗಾಗಿದೆ, ಗೋಪುರನೂ ಸಹ ಚೆನ್ನಾಗಿ ನಿರ್ಮಾಣವಾಗಿದೆ. ಸುಮಾರು ಈ ಭಾಗದಲ್ಲಿ ಈ ರೀತಿ ದೈವಿಕ ಕಾರ್ಯಕ್ರಮ ನಡೀತಾ ಇರೋದ್ರಿಂದ ಈ ಗ್ರಾಮಕ್ಕೆ, ಈ ನಗರಕ್ಕೆ ಅತ್ಯುತ್ತಮವಾದಂಥ ಒಂದು ದೇವರ ಆಶೀರ್ವಾದ ಸಿಗುತ್ತೆ ಅಂತ ಅಂದ್ಕೊಂಡಿದ್ದು. ಹಾಗಾಗಿ ಆ ಕೂಡಲೂ ಅದೇ ರೀತಿಯಾಗಿ ಬೆಳೀತಾ ಇದೆ. ಮುಂಬರುವ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ನಗರಕ್ಕೆ ಎಲ್ಲ ಕೆಲಸ ಕಾರ್ಯಗಳಾಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು, ಮತ್ತು ನಮ್ಮ ಮುಖಂಡರು ಸಹ ಇವತ್ತೆಲ್ಲ ಸೇರಿದ್ದಾರೆ ಒಗ್ಗಟ್ಟಾಗಿ. ಯಾವಾಗ ನಾವು ಈ ರೀತಿ ಅಟ್ಲೀಸ್ಟು ಪರೋಪಕಾರ ಅಂಥೇಳಿ ಅಥವಾ ಬೇರೆ ಕೆಲಸಗಳಲ್ಲಿ, ಧರ್ಮದ ಕೆಲಸಗಳಲ್ಲಿ ನಾವೆಲ್ಲ ಸೇರಿದಾಗ ಒಂದು ನೆಮ್ಮದಿ ಸಿಗುತ್ತೆ, ಶಾಂತಿ ಸಿಗುತ್ತೆ. ಆ ನೆಮ್ಮದಿ ಶಾಂತಿಯಲ್ಲಿ ನೆಲೆಸಲಿ, ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳಿಗೆಲ್ಲ ಆ ದೇವರ ಕೃಪೆ ಸಿಗಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನಾನು ಈ ಕಾರ್ಯಕ್ರಮಕ್ಕೆ ಬಂದು ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.
ಹರಿ ಓಂ ಶ್ರೀ ಗುರುಭ್ಯೋ ನಮಃ. ನೀಲಾಂಜನ ಸಭಾಭಾಸಂ ರವಿಪುತ್ರಮಾಗ್ಜಂ ಛಾಯಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ವರಂ. ಶ್ರೀ ಶನೇಶ್ವರ ಸ್ವಾಮಿ ದೇವಸ್ಥಾನ ಅನಾದಿ ಕಾಲದಿಂದಲೂ ಸಹ ವಿಶೇಷವಾಗಿ ಇಲ್ಲಿ ಪೂಜೆಗಳನ್ನು ಹಮ್ಮಿಕೊಂಡಿದ್ದು, ಈಗ ದ್ವಿದಿನ ಸಂಕಲ್ಪಿತ ಪೂರ್ವಕವಾಗಿ 2 ದಿನಗಳ ಕಾಲ ಶ್ರೀ ಶನೇಶ್ವರ ಸ್ವಾಮಿಯ ನೂತನ ಶಿಲಾಬಿಂಬ ಪ್ರತಿಷ್ಠಾಪನಾ ಹಾಗೂ ರಾಜಗೋಪುರದ ಕಲಶ ಪ್ರತಿಷ್ಠಾಪನಾ ಅಂಗವಾಗಿ ನಿನ್ನೆ ಮತ್ತು ಈ ದಿನ ವಿಶೇಷವಾಗಿ ವೇದ ಮಂತ್ರಗಳ ಮೂಲಕ ಭಗವಂತನಿಗೆ ಪ್ರಾಣ ಪ್ರತಿಷ್ಠಾಪನೆ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಭಗವಂತನಿಗೆ ಸಮರ್ಪಣೆ ಮಾಡಿದ್ದು, ಈಗ 1:30ಕ್ಕೆ ಭಗವಂತನಿಗೆ ಮಹಾಮಂಗಳಾರತಿ ಸೇವೆ, ತೀರ್ಥಪ್ರಸಾದ ವಿನಿಯೋಗವನ್ನು ಹಮ್ಮಿಕೊಂಡಿದ್ದು, ಎಲ್ಲ ಭಕ್ತ ಮಹಾಶಯರು ಸಹ ಈ ಒಂದು ಪೂಜೆಯಲ್ಲಿ ವಿಶೇಷವಾಗಿ ಭಾಗವಹಿಸಿ ಭಗವಂತನ ಒಂದು ಕೃಪಕಟಾಕ್ಷವನ್ನು ಎಲ್ಲ ಪಡೆದಿದ್ದಾರೆ. ಎಲ್ಲರಿಗೂ ಸಹ ಒಂದು ಶನೇಶ್ವರ ಸ್ವಾಮಿ ಸಕಲ ಆಯುರ ಆರೋಗ್ಯ ಅಷ್ಟೈಶ್ವರ್ಯ ಆದನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ಭಗವಂತನಲ್ಲಿ ಮನಸ್ಫೂರ್ತಿಯಾಗಿ ಪ್ರಾರ್ಥನೆ. ಸಮಸ್ತ ಸನ್ಮಂಗಳಾನಿ ಭವಂತು, ಸರ್ವೇ ಜನಾ ಸುಖಿನೋ ಭವಂತು, ಲೋಕ ಸಮಸ್ತ ಸನ್ಮಂಗಳಾನಿ ಭವಂತು.
ನಮ್ಮ ತಂದೆಯವರ ಆಸೆ ಇದ್ದಿದ್ದು ಒಂದು ರಾಜಗೋಪುರ ಕಟ್ಟಬೇಕಂತ. ಆ ರಾಜಗೋಪುರ ಇವತ್ತು ಒಂದು ವರ್ಷದಿಂದ ಕೆಲಸ ಮಾಡಿ ಇವತ್ತು ಪೂರ್ಣ ಮಾಡಿದ್ದೀರಿ.
2,000 ಜನ ಭಾಗವಹಿಸಿದ್ರು.
2100 ಜನಕ್ಕೆ ಊಟದ ವ್ಯವಸ್ಥೆ ಮಾಡ್ಕೊಂಡಿದ್ರೆ 2000ಕ್ಕಿಂತ ಹೆಚ್ಚಾಗಿ ಜನ ಬಂದಿದ್ದಾರೆ.
ಯಾರ್ಯಾರು ಅತಿಥಿಗಳು ಬಂದಿದ್ರು ಸರ್?
ಅತಿಥಿಗಳು ನೀವೇ ನೋಡಿದಿರಲ್ಲ, ರಾಮಲಿಂಗಾರೆಡ್ಡಿ ಸಾಹೇಬರು ಬಂದಿದ್ದಾರೆ, ಆಮೇಲೆ ರಾಮೋಜಿಗೌಡರು ಬಂದಿದ್ದರು, ಬಾಬುರಾಜು, ಬಾಲಕೃಷ್ಣ ರೆಡ್ಡಿ, ಗೋಪಿನಾಥ್ ರೆಡ್ಡಿ MLC, ಇನ್ನೂ ಮುಖಂಡರು ಬರೋರಿದ್ದಾರೆ. ಸಾಯಂಕಾಲ ಒಳಗಡೆ ಬರ್ತಾರೆ.